ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂತಂದ್ರೆ ಅಂಟಿನ ಉಂಡೆ. ಅಂಟಿನ ಉಂಡೆ ಹೆಂಗೆ ಮಾಡೋದು ಅಂಥೇಳಿ ನಮ್ಮ ಸೈಡ್ ತೋರಿಸ್ತೇನೆ ನೋಡ್ರಿ. ಇವತ್ತು ಫಸ್ಟ್ ಕೊಬ್ಬರಿನ ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೆ ರೀ. ಆಮ್ಯಾಗ ಒಂದು ಸ್ವಲ್ಪ ಅಂಟು ತೊಗೊಂಡಿದ್ದೆ, ಅಳವಿ ತೊಗೊಂಡಿದ್ದೆ, ಆಮ್ಯಾಗ ದ್ರಾಕ್ಷಿ,
ಪಿಸ್ತಾ, ಬಾದಾಮು, ಗೋಡಂಬಿ, ಬಾದಾಮ ನೋಡ್ರಿ. ಆಮ್ಯಾಗ ಇಲ್ಲಿ ಉತ್ತತ್ತಿನ ಸಣ್ಣಂಗೆ ಪುಡಿ ಮಾಡಿ ಇಟ್ಕೊಂಡೆ ನೋಡ್ರಿ.
ಪುಡಿ ಮಾಡಿ
ಆಮ್ಯಾಗ ಇಲ್ಲಿ ಶುಂಠಿ ಪುಡಿ, ಆಮ್ಯಾಗ ಏಲಕ್ಕಿ ಲವಂಗದ ಪುಡಿ ರೀ. ಈಗ ಒಂದು ಸ್ವಲ್ಪ ಬಾಳ್ಗಿಗೆ ತುಪ್ಪ ಹಾಕ್ಕೊಂಡೇವಿ ನೋಡ್ರಿ ನಾವು. ತುಪ್ಪ ಹಾಕ್ಕೊಂಡು ಆದಮೇಲೆ ಅಂಟನ್ನ ಫ್ರೈ ಮಾಡೋಣಂತ್ರಿ, ಅಂದ್ರೆ ಕರಿಯೋಣಂತ ಚಲೋತ್ನಂಗೆ. ಅಂದ್ರೆ ಸ ಅದು ನೋಡ್ರಿ, ಅದು ಯಾವ ಟೈಪ್ ಕರಿಬೇಕಂದ್ರೆ ಒಂದು ಸ್ವಲ್ಪ ಅಳಬೇಕು ನೋಡ್ರಿ. ನೋಡ್ರಿ ಈಗ ಅಳ್ಳಿದು ಹಿಂಗೆ ಆಗೋತನ ಒಂದು ಸ್ವಲ್ಪ ಕರ್ದ ಚಲೋತ್ನಾಗ ಫ್ರೈ ಮಾಡ್ಕೊಂಡು ತಕ್ಕೊಂಬಿಡೋಣ ನೋಡ್ರಿ.
ಹೂ ಅರಳ್ದಂಗೆ ಅರಳ್ಬೇಕು.
ಈಗ ಇವನ್ನ ತಕ್ಕೊಳ್ಳೋಣ ಅಂತ ನೋಡ್ರಿ. ಇಲ್ಲೆಲ್ಲ ಫ್ರೈ ಮಾಡಿ ಇಟ್ಕೊಂಡ್ವಿ ಅಂಟ. ಆಮ್ಯಾಗ ಬದಾಮ, ಆಮ್ಯಾಗ ಬದಾಮು, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ ಅವನಿಷ್ಟೂ ಸ್ವಲ್ಪ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡ್ಕೊಂಡು ತಕ್ಕೊಂಬಿಡೋಣಂತ್ರಿ. ಈಗ ಈಗ ಆಲ್ರೆಡಿ ಸ್ಮೆಲ್ ಎಷ್ಟು ಮಸ್ತ್ ಬರತೈತೆ ಅಂದ್ರೆ ಅಷ್ಟು ಮಸ್ತ್ ಬರತೈತೆ ರೀ. ಭಾಳ ಟೇಸ್ಟ್ ಆಗ್ತಾವೆ ರೀ.
ದ್ರಾಕ್ಷಿನೂ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ತಕ್ಕೊಂಡಿರಿ. ಇವೆಲ್ಲ ತಕ್ಕೊಂಡಿದ್ದು ನೋಡ್ರಿ. ಈಗ ಆಮ್ಯಾಗ ಅಳ್ವಿನೂ ಒಂದು ಸ್ವಲ್ಪ ಚಲೋತ್ನಂಗೆ ಬೆಚ್ಚಗೆ ಮಾಡೋಣಂತ್ರಿ. ಬೆಚ್ಚಗೆ ಮಾಡಿ ಆದ್ಮ್ಯಾಗ ಇದ್ರ ಜೊತೆ ಉತ್ತತ್ತಿ ಪುಡಿನೂ ಸಹ ಆ್ಯಡ್ ಮಾಡ್ಕೊಂಡಿರಿ. ಆ್ಯಡ್ ಮಾಡ್ಕೊಂಡು ಚಲೋತ್ನಾಗ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣಂತ್ರಿ. ಮಾಡ್ಕೊಂಡು ಒಂದು ಸ್ವಲ್ಪ ಆದ್ಮ್ಯಾಗ ಭಾಳ ಬೆಚ್ಚಗೆ ಆಗಕ್ಕೆ ಹೋದ್ರೆ ಅದು ವಾಸನೆಗೆ ಒಂದು ಒಂದು ಟೈಪ್ ಆಗ್ತೈತೆ ರೀ. ಒಂದು ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ತೆಗೆದು ಅಂಟು ಕರ್ಕೊಂಡು ಇಟ್ಕೊಂಡಿದ್ವಲ್ಲ ರೀ, ಅದ್ರ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿನ ಆ್ಯಡ್ ಮಾಡ್ಕೊಂಡು ನೋಡ್ರಿ. ಆಗಲ್ ತುರಿದಿಟ್ಟಿದ್ವಲ್ಲ ರೀ, ಆ ಕೊಬ್ಬರಿ ಆ್ಯಡ್ ಮಾಡ್ಕೊಂಡು ಆಮ್ಯಾಗ ದ್ರಾಕ್ಷಿ ಆ್ಯಡ್ ಮಾಡ್ಕೊಂಡ್ರಿ. ಆಮ್ಯಾಗ ಈಗ ಅದು ಫ್ರೈ ಮಾಡಿ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಅಳವಿನ ಪುಡಿನ ಆ್ಯಡ್ ಮಾಡ್ಕೊಂಡ್ರೆ. ಆಮ್ಯಾಗ ಈ ಸೈಡೆಲ್ಲ ಫ್ರೈ ಮಾಡಿ ಇಟ್ಟು ಇಟ್ಟಿದ್ದು ನೋಡ್ರಿ. ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಡ್ರೈ ಫ್ರೂಟ್ಸ್ ಅವನ್ನ ಹ ಸ್ವಲ್ಪ ಹೌದಲ್ಲ ಒಂದು ಅಷ್ಟೇ ಅಷ್ಟು ಗ್ರೈಂಡರ್ ಮಾಡ್ಬೇಕು ರೀ. ಒಂದು ಸ್ವಲ್ಪ ಕಳಕ್ ಕಳಕ್ ಉಳಿಬೇಕು ನೋಡ್ರಿ ಅವು, ಅಂದ್ರೆ ರುಚಿ ಭಾಳ ಆಕೈತೆ. ಆಮ್ಯಾಗ ಇದನ್ನ ಇಷ್ಟು ಈಗ ಚಂದಂಗೆ ಮಿಕ್ಸ್ ಮಾಡೋಣಂತ್ರಿ. ಆಮ್ಯಾಗ ಮಿಕ್ಸ್ ಮಾಡಿ ಆದ್ಮ್ಯಾಗ ಈ ಸೈಡ್ ಬೆಲ್ಲನ ಕರ್ಗಿಸೋಣಂತ ಬರ್ರಿ. ಆಣ ತೊಗೋಬೇಕ್ರಿ ಈಗ ಅದು ಬೆಲ್ಲ ನೋಡ್ರಿ. ಈಗ ಒಂದು ಸ್ವಲ್ಪ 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 ನೀರು ಹಾಕಿ ಬೆಲ್ಲನ ಆಣ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇನ್ನೂ ಆಣ ಬಂದಿಲ್ಲ ರೀ, ಬರ್ರಿ ಈಗ ಆಣ ತೊಗೊಳಂತ. ಈಗ ನೋಡ್ರಿ, ಈಗ ಆಲ್ಮೋಸ್ಟ್ ಒಂದು ಸ್ವಲ್ಪ ಆಣ ಬಂದಂಗೆ ಆತು. ತಡ್ರಿ ಈಗ ಹಾಂ ಬಂತು ನೋಡ್ರಿ. ಈಗ ನೋಡ್ರಿ, ಇದು ಡ್ರಾಪ್ ಬಿಟ್ಟು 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 ಬೀಳ್ಬೇಕು ರೀ. ಅಂದ್ರೆ ಇದು ಆಣ ಬಂದೈತಿ ಅಂದಂಗೆ ನೋಡ್ರಿ. ಈಗ ಇದು ಆಣ ಬಂದೈತಿ, ಹಿಂಗೆ ಬಿಟ್ಟು ಬಿಟ್ಟು ಬರ್ಬೇಕು. ಇದಕ್ಕೀಗ ಆಣನ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಆಣ ಎಷ್ಟು ಚಂದ ಆ್ಯಡ್ ಮಾಡ್ಕೊಂಡಿವಿ. ಈಗ ಆಣ ಆ್ಯಡ್ ಮಾಡ್ಕೊಳ್ಳೋ ಮುಂದೆ ನೋಡ್ರಿ, ಆಣ ಆ್ಯಡ್ ಮಾಡ್ಕೊಂಡು ಆಮ್ಯಾಗ ಶುಂಠಿ ಪುಡಿ ಇತ್ತಲ್ರಿ, ಆ ಶುಂಠಿ ಪುಡಿ ಆ್ಯಡ್ ಮಾಡ್ಕೊಂಡು ಆಮ್ಯಾಗ ಅದು ಏಲಕ್ಕಿ ಲವಂಗದ ಪುಡಿನೂ ಆ್ಯಡ್ ಮಾಡ್ಕೊಂಡೇವ್ರಿ.
ಈ ಅಂಟಿನ ಉಂಡಿನ ಹಲ್ಲು ಇಲ್ದವ್ರು ಸತ ಮಾಡಿ ನಮ್ಮ ಅಮ್ಮನಂಥವ್ರಿಗೆ ತಿನ್ಬೋದು ನೋಡ್ರಿ.
ಈಗ ಇದನ್ನು ಚಲೋತ್ನಂಗೆ ಕರೆಕ್ಟಂಗೆ ಮಿಕ್ಸ್ ಮಾಡೋಣಂತ್ರಿ. ಮಿಕ್ಸ್ ಮಾಡಿ ಆದ್ಮ್ಯಾಗ ಉಂಡೆ ಕಟ್ಟಾಕ ಸ್ಟಾರ್ಟ್ ಮಾಡೋಣಂತ್ರಿ. ನೋಡ್ರಿ, ಮಿಕ್ಸ್ ಮಾಡಿದ್ವಿ, ಈಗ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ ಒಂದೊಂದು ನೋಡ್ರಿ. ಈಗ.
ಉಂಡೆ ಅನ್ಕರ್ ಕಟ್ಟಿದಿರಿ. ಪ್ಲೀಸ್ ನನ್ನ channel like, share, comment, subscribe ಮಾಡಿರಿ. ಪ್ಲೀಸ್ ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿರಿ. ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಬರ್ರಿ ಅಂಟಿನ ಉಂಡೆ ಹೆಂಗಾಗ್ಯಾವ ಅಂತೇಳಿ. ವಾಹ್, ಒಂದು ಸ್ವಲ್ಪ ಕಡ್ಕೊಂಡ್ರಿ, ಭಾಳ ಟೇಸ್ಟ್ ಆಗಿತ್ತು ನೋಡ್ರಿ, ಭಾಳ ಟೇಸ್ಟ್ ಆಗಿತ್ತು. ನೀವು ಮಾಡ್ಕೋರಿ, ತಿನ್ಕೋರಿ. ಬಾಯ್ ಬಾಯ್.